ಲಕ್ಷ್ಮಮ್ಮಂಗೆ ಜೈ, ಲಕ್ಷ್ಮಮ್ಮಂಗೆ, ಲಕ್ಷ್ಮಮ್ಮಂಗೆ ಜೈ.
Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರನ್ನು welcome ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ಆ ಎರಡನೇ ದಿವಸ ಮತ್ತು ಕೊನೆಯ ದಿವಸದ ಕ್ರೂಸಿನ ಎಕ್ಸ್ಪೀರಿಯನ್ಸ್ ನಿಮ್ ಜೊತೆ ಶೇರ್ ಮಾಡ್ಲಿಕ್ಕೆ ಬಂದಿರುವಂತ ವ್ಲಾಗ್ ಇದು. ಸೊ ಈ ವ್ಲಾಗ್ ಅಲ್ಲಿ ನಾವು ಸೆಕೆಂಡ್ ಡೇ ಮತ್ತೆ ಲಾಸ್ಟ್ ಡೇ ಎಲ್ಲ ನಾವ್ ಏನ್ ಮಾಡಿದ್ವಿ, ಯಾವ ಯಾವ ಆಕ್ಟಿವಿಟೀಸ್ ಇತ್ತು, ಕ್ರೂಸ್ ಒಳಗೆ ಯಾವ ತರ ಆಕ್ಟಿವಿಟೀಸ್ ಇತ್ತು, ಮಕ್ಕಳಿಗೆ ಎಂಗೇಜ್ ಆಗುವಂತ ಆಕ್ಟಿವಿಟೀಸ್ ಯಾವುದು, ಮತ್ತೆ ದೊಡ್ಡವರೆಲ್ಲ ಎಂಗೇಜ್ ಆಗುವಂತ ಆಕ್ಟಿವಿಟೀಸ್ ಯಾವುದು ಅಂತ ನೀವು ಈ ವ್ಲಾಗ್ ಅಲ್ಲಿ ನೋಡ್ಬೋದು. ಮತ್ತೆ ಸ್ವಲ್ಪ ಟಿಪ್ಸ್ ಕೂಡ ಇರುತ್ತೆ, ಕ್ರೂಸ್ಗೆ ನೆಕ್ಸ್ಟ್ ಹೋಗೋರು ಸ್ವಲ್ಪ ಟಿಪ್ಸ್ ಕೂಡ ಕೊಡ್ತೀನಿ, ಅದ್ ಯಾವ ತರ ಟಿಪ್ಸು ಅಂತ ನೀವು ನೋಡ್ಬೋದು. ಸೊ ಎರಡನೇ ದಿವಸ ಬೆಳಗ್ಗೆ ಎದ್ದು ಏನ್ ಕೆಲಸ ಕ್ರೂಸಲ್ಲಿ ಅಂತಂದ್ರೆ, ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಬ್ರೇಕ್ಫಾಸ್ಟ್ ಮಾಡುವಂಥದ್ದು. ಎಲ್ಲರೂ ಒಂದು ಜಾಗದಲ್ಲಿ ಸೇರ್ತಾ ಇದ್ವಿ. ಎಲ್ಲರೂ ಸಪ್ರೇಟ್ ಸಪ್ರೇಟ್ ರೂಮ್ ಆಗಿರೋ ಕಾರಣ ಎಲ್ಲರೂ ಒಂದ್ ಜಾಗದಲ್ಲಿ, ಅದ್ ಮೀಟಿಂಗ್ ಪಾಯಿಂಟ್ ನಮಗೆ ಫೋರ್ಟೀನ್ತ್ ಸ್ಟೇರ್ಸೇ ನಮಗೆ ಮೀಟಿಂಗ್ ಪಾಯಿಂಟ್ ಎಲ್ಲ ಫ್ಯಾಮಿಲೀಸ್ಗೂ. ಸೊ ಎಲ್ಲರೂ ಬಂದು ಸೇರಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು, ಅದು ಹೋಲ್ ಡೇ ಮಕ್ಳುಗಳಂತೂ ಎಷ್ಟು ಎಂಗೇಜ್ ಆಗಿದ್ರು ಅಂದ್ರೆ ನಮ್ ಕೈಗೆ ಸಿಗ್ತಾ ಇರ್ಲಿಲ್ಲ. ಎಲ್ರೂ ಸ್ವಿಮ್ಮಿಂಗ್ ಪೂಲಲ್ಲೇ ಇದ್ದಿದ್ದಂಥದ್ದು. ಹ್ಮ್, ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ರು ಆ ಒಂದು ಸ್ಟೇರ್ಸ್ ಫುಲ್ಲುನು swimming area, open swimming area ಇದ್ದಿದ್ದಂಥದ್ದು, ಸ್ಪಾ ಇದ್ದಿದ್ದಂಥದ್ದು, ಚಿಕ್ಕವರಿಂದ ದೊಡ್ಡೋರ್ವರೆಗೂ ಸ್ಪಾ, ಸ್ವಿಮ್ಮಿಂಗು. ಎಷ್ಟು ರಿಲ್ಯಾಕ್ಸೇಷನ್ ಆಗಿತ್ತು ಅಂತಂದ್ರೆ ಮಕ್ಕಳಂತೂ ತ್ರೀ ಟು ಫೋರ್ ಅವರ್ಸ್ ಅಲ್ಲೇ ಇದ್ರು, more than three four hours ಇದ್ರು ಅವರು. ಮತ್ತು ಆ ವೆದರು ಕೂಡ ಅಷ್ಟೇ, ಸೆಕೆಂಡ್ ಡೇ ಬಿಸಿಲೇ ಇರಲಿಲ್ಲ, ಒಂಥರ ಚಿಲ್ಡ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಸಮುದ್ರ ಮಧ್ಯೆ ಆ ಕ್ರೂಸಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಮಕ್ಕಳುಗಳು ಎಂಜಾಯ್ ಮಾಡಿದ್ರು ಅಂತಂದ್ರೆ, ಆ, ನಾವೆಲ್ಲ ಕೋಲ್ಡ್ ಆಗ್ಬಿಡುತ್ತೇನೋ ಅನ್ನೋ ಥರನೇ ನಾವು ಅವ್ರನ್ನ ಬೇಗ ಎಬ್ಬಿಸ್ತಾ ಇದ್ವಿ. ಬಟ್ ಸ್ಟಿಲ್ ಅವ್ರು ಹೋಗಿ ಹೋಗಿ ಆಟ ಆಡ್ತಾನೆ ಇದ್ರು ಸ್ವಿಮ್ಮಿಂಗ್ ಪೂಲಲ್ಲಿ. ಸೊ ಆ ಥರ ಮಕ್ಳಿಗೆ ಆಕ್ಟಿವಿಟೀಸ್ ಇದ್ರೆ, ದೊಡ್ಡವ್ರಿಗೆ ಏನೆಲ್ಲ ಆಕ್ಟಿವಿಟೀಸ್ ಅಂತ ಅಂದ್ರೆ, ಒಳಗೆ ಕ್ರೂಸ್ ಒಳಗೇನೆ ನಿಮ್ಗೆ ಆಕ್ಟಿವಿಟೀಸ್ನ ಇಟ್ಟಿದ್ದಂಥದ್ದು, ವೆರೈಟೀಸ್ ಆಫ್ ಗೇಮ್ಸ್ ಆಡಿಸ್ತಾ ಇದ್ರು. ಆ ಗೇಮ್ಸ್ ಅಲ್ಲಿ ಯಾರ್ಯಾರು ಗೆಲ್ತಾರೆ, ನಮ್ ಗ್ರೂಪ್ ಎಲ್ಲ ಹೋಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ. ಆ ಗ್ರೂಪ್ ಅಲ್ಲಿ ಯಾರ್ಯಾರು ಗೆಲ್ತಾರೆ ಅವ್ರನ್ನ ತ್ರೀ ಕಂಟೆಸ್ಟೆಂಟ್ ಆಗಿ ಮಾಡಿ ಲಾಸ್ಟ್ ವರ್ಗೂ ಆಡಿಸ್ತಾ ಇದ್ರು. ಯಾರು ವಿನ್ ಆಗ್ತಾರೆ ಅವ್ರಿಗೆಲ್ರಿಗೂ ಪ್ರೈಸಸ್ ಕೂಡ ಎಲ್ಲ ಕೊಡ್ತಾ ಇದ್ರು. ಸಕ್ಕತ್ತಾಗಿತ್ತು ಆ ಗೇಮ್ಸ್ ಎಲ್ಲ. ನಾನು ಮತ್ತೆ ಮೇಲ್ಗಡೆಯಿಂದ ಒಂದು ವ್ಯೂ ತೋರಿಸ್ತೀನಿ, ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ತುಂಬಾ ಲಕ್ಸುರಿಯಸ್ ಆಗಿತ್ತು. ಈ ಕ್ರೂಸಿನ ಒಳಗಡೆ ಇಂಟೀರಿಯರ್ಸ್ ಎಲ್ಲ ತುಂಬಾ ಲಕ್ಸುರಿಯಸ್ ಆಗಿತ್ತು. ಸೊ ಸೆಕೆಂಡ್ ಡೇ ಎಲ್ಲರೂ ರೆಡಿ ಆಗ್ಬೇಕಲ್ಲ, ಎಲ್ಲರೂ ರೆಡಿ ಆಗಿ ಹೋಗಿ ಎಲ್ಲ ಫೋಟೋ ಸೆಷನ್ಸ್ ಎಲ್ಲ ಮಾಡಿಕೊಂಡು ಹೊರಗಡೆ ವ್ಯೂ ಪಾಯಿಂಟ್ ಅಂತ ಇರುತ್ತೆ, ಆ ವ್ಯೂ ಪಾಯಿಂಟ್ಸ್ ಅಲ್ಲೆಲ್ಲ ಹೋಗಿ ನೀವು ಫೋಟೋಸ್ ಎಲ್ಲ ತೆಗೆಸ್ಕೊಂಬರ್ಬೋದು. ಯಾರೂ ಏನು ರಿಸ್ಟ್ರಿಕ್ಷನ್ ಮಾಡಲ್ಲ ಅಲ್ಲಿ, ನೀವು ಆ ವ್ಯೂ ಪಾಯಿಂಟ್ಸ್ಗೆ ಹೋಗ್ಬೇಡಿ ಅದು ಇದು ಅಂತ ಏನು ರಿಸ್ಟ್ರಿಕ್ಟ್ ಮಾಡಲ್ಲ. But you have to be very careful.
ಚೆನ್ನಾಗಿತ್ತು. ಎಲ್ರೂ ಎಲ್ಲ ಫ್ಯಾಮಿಲೀಸ್ಗಳು ಟೈಟಾನಿಕ್ ಪೋಸ್ನೆಲ್ಲ ಕೊಟ್ಟು ಫೋಟೋಸ್ನೆಲ್ಲ ಇಳಿಸ್ಕೊಂಡು ಬಂದಿದ್ದಂಥದ್ದು. ಬಟ್ ಆದರೆ ತುಂಬಾನೇ ಚೆನ್ನಾಗಿತ್ತು. ಇಲ್ಲಿ ಜನಗಳೆಲ್ಲ ಕಾಣಿಸ್ತಾ ಇಲ್ಲ, ಎಲ್ರೂ ಈ ಗಾಳಿಗೆ ಎಲ್ರೂ ಒಳಗಡೆನೆ ಇರ್ತಾ ಇದ್ರು. ಸೊ ನಮ್ಮ ಗ್ರೂಪ್ ಮಾತ್ರ ಹೋಗಿ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಬರ್ತಾ ಇದ್ದಿದ್ದಂಥದ್ದು. ಎಷ್ಟು ದೀರ್ಘವಾದ ಸಮುದ್ರ ಅಂತ ಅಂದ್ರೆ ಸಕ್ಕದಾಗಿತ್ತು. ಇದು ಬಂದು ನೈಟ್ ವ್ಯೂ, ನಾನು ಬೆಳಗ್ಗೆ ವ್ಯೂ ತೋರಿಸ್ದೆ, ಇದು ಬಂದು ನೈಟ್ ವ್ಯೂ. ಆ ಮ್ಯೂಸಿಕ್ಗೆ ಸ್ವಿಮ್ಮಿಂಗ್ ಪೂಲ್ಲೇ ಒಂಥರ ಎಷ್ಟು ಚೆನ್ನಾಗಿ ಇದು ಮಾಡಿದ್ರು ಅಂತಂದ್ರೆ ಅದು ಒಂಥರ ಡ್ಯಾನ್ಸ್ ಆಡ್ತಿದ್ದೀನೋ ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ಆ ಗಾಳಿಗೂ ಸಕ್ಕದಾಗಿತ್ತು ವ್ಯೂನ, ತುಂಬ ಚೆನ್ನಾಗಿತ್ತು. ಆ ಮಕ್ಳುಗಳಂತೂ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು. ಯಾಕೆ ಅಂತಂದ್ರೆ ನೈಟಲ್ಲಿ ನೈಟ್ ಕ್ಲಬ್ಸ್ ಎಲ್ಲ ಇರುತ್ತೆ, ಅಲ್ಲಿ ನೈಟ್ ಕ್ಲಬ್ಸಲ್ಲೆಲ್ಲ ನೀವು ಹೋಗುವಂಥದ್ದು. ಮತ್ತೆ ಸಪ್ರೇಟ್ ನೀವು ಹೋಟೆಲ್ಸ್ಗೆ ಹೋಗಬೇಕು, ಇಲ್ಲಿರೋ ಬೊಫೆಟಲ್ಲಿ ತಿನ್ನೋಕ್ಕಾಗಲ್ಲ ಅಂದರೆ ಹೋಟೆಲ್ಸ್ ಕೂಡ ಹೋಗುವಂಥದ್ದು. ಮತ್ತೆ ಇಲ್ಲಿ ಮ್ಯೂಸಿಕ್ ಇರುತ್ತೆ ಅಂತ ಹೇಳಿದೆ, ಸ್ಟೇಜ್ ಇರುತ್ತೆ, ಮ್ಯೂಸಿಕ್ ಇರುತ್ತೆ. ಎಷ್ಟು ಚೆನ್ನಾಗಿ ಎಲ್ಲರೂ ಎಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಎಲ್ಲರೂ ಕರೆದು ಅಲ್ಲಿ ಪಾರ್ಟಿಸಿಪೇಟ್ಸ್ ಮಾಡಲಿಕ್ಕೆ ಹೇಳ್ತಾರೆ. ನಾವಂತೂ ತುಂಬಾನೇ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಈ ಥರ ನೀಟಾಗಿ ಒಂಥರ ಪಾರ್ಟಿ ಅಟೈರಲ್ಲಿ ರೆಡಿಯಾಗಿ ಎಲ್ಲರೂ ಡ್ಯಾನ್ಸ್ ಮಾಡಿದಂಥದ್ದು. ಇಲ್ಲಿ ಒಬ್ ಒಂದು ಸರಿ ಏನಾದರೂ ಒಬ್ಬರು ಮಿಸ್ ಆದ್ರೆ, ಅಂದ್ರೆ ಒಂದು ಜಾಗದಿಂದ ಇನ್ನೊಬ್ರು ಏನಾದ್ರು ಮಿಸ್ ಆದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಯಾಕೆಂದ್ರೆ ಯಾವುದೇ ಥರದ ನೆಟ್ವರ್ಕ್ ಇರೋದಿಲ್ಲ, ಇಂಟರ್ನೆಟ್ ಇರೋದಿಲ್ಲ, ಏನು ಇರೋದಿಲ್ಲ. ಒಂಥರ ತುಂಬ ಚೆನ್ನಾಗಿರುತ್ತೆ. ಫೋನ್ ಅನ್ನೋದೇ ನಾವು ಇಲ್ಲಿ ಯೂಸ್ ಮಾಡ್ತಾ ಇರ್ಲಿಲ್ಲ. ಫೋನ್ ಯೂಸ್ ಮಾಡ್ತಾ ಇದ್ದಿದ್ದು ಜಸ್ಟ್ ಫೋಟೋಸ್ ಮತ್ತೆ ವಿಡಿಯೋಸ್ ತೆಗಿಲಿಕ್ಕೆ ಮಾತ್ರ. ಯಾವುದೇ ಕನೆಕ್ಷನ್ಸೇ ಇರ್ತಾ ಇರ್ಲಿಲ್ಲ. ಒಂಥರ ಫುಲ್ಲು ಒಂಥರ ಬಿಗ್ ಬಾಸ್ ಮನೆ ಥರನೇ ಇತ್ತು. ಬಟ್ we enjoyed, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಎಲ್ಲ ಮಾಡಿ ಎಂಜಾಯ್ ಮಾಡಿದ್ವಿ. ಇಲ್ಲಿ ನಮ್ಮ ಬೇರೆ ಗ್ರೂಪ್ಗಳೆಲ್ಲ ಫುಲ್ಲು ಎಲ್ಲಿ ಹೋಗಿದ್ರಂತಾನೆ ಗೊತ್ತಿಲ್ಲ, ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿ ನಾವೇ, ನಾನು ನನ್ನ ಫ್ರೆಂಡನ್ನೇ ಡ್ಯಾನ್ಸ್ ಆಡಲಿಕ್ಕೆ ಮತ್ತು ಯಾರ್ಯಾರು ಸಿಗ್ತಾರೋ ಅವರೆಲ್ಲ ನಮ್ಮ ಗ್ರೂಪಲ್ಲಿ ಅವ್ರ ಜೊತೆ ಎಲ್ಲ ಡ್ಯಾನ್ಸ್ ಆಡಿ ಅವತ್ತಿನ ದಿನ ಮುಗೀತು. ಎರಡನೇ ದಿವಸ ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್ ಇದು ಫೋರ್ ತರ್ಟಿ ಅನ್ಕೊಂತೀನಿ, ಅವಾಗ ಎಚ್ಚರಿಕೆ ಆಯಿತು. ಎಚ್ಚರಿಕೆ ಆದಾಗ ಈ ಥರ ಲ್ಯಾಂಡ್ ಆಗ್ತಾ ಇತ್ತು ನಮ್ಮ ಕ್ರೂಸ್. ಸೊ ಅದ್ರ ಬೆಳಗ್ಗೆ ಲ್ಯಾಂಡ್ ಕ್ರೂಸ್ ಆದಮೇಲೆ, ಲ್ಯಾಂಡ್ ಆದಮೇಲೆ ನಾವೆಲ್ಲ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್, ಸೇಮ್ <laughs> ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದಂಥದ್ದು. ಅದಿದ್ದಿದ್ದು ಎರಡು ದಿವಸ ಆದರೆ ಎಷ್ಟು ಚೆನ್ನಾಗಿತ್ತು ಆ ಎಕ್ಸ್ಪೀರಿಯನ್ಸು ಅಂತಂದರೆ ಬಿಟ್ಟು ಬರೋಕ್ಕೆ ಬೇಜಾರಾಗ್ತಾ ಇತ್ತು ಕ್ರೂಸ್ನ. ಒಂಥರ ರೂಮು ಅದೆಲ್ಲ ಫುಲ್ಲು ಒಂಥರ ಮನೆ ಥರನೇ ಆಗ್ಬಿಟ್ಟಿತ್ತು. ನಾನು ರೂಮ್ಸ್ ವೇರಿಯೇಷನ್ಸ್ ಇರುತ್ತೆ ಇಲ್ಲಿ, ನೀವು ದುಡ್ಡು ಕೊಟ್ಟ ಹಾಗೆ ಅಂತ ಹೇಳಿದೆ ಮೊದಲಿನ ವ್ಲಾಗಲ್ಲಿ. ಸೊ ಈ ಏನಂತಾರೆ ಬಾಲ್ಕನಿ ವ್ಯೂ ಅಂತ ಇರುತ್ತೆ ಇದು, ನೀವು ಹೊರಗಡೆ ಹೋಗಿ ನಿಂತ್ಕೊಳ್ಳೋ ಅಂತ ರೂಮ್ಸ್ ಇದು. ಇದಕ್ಕೂ ನಿಮ್ಗೆ ಕಾಸು ಕೊಟ್ಟ ಹಾಗೆ ಕಜ್ಜಾಯ ಅನ್ನೋ ತರ ನೀವು ಯಾವ ರೀತಿ ಕಾಸು ಸ್ಪೆಂಡ್ ಮಾಡ್ತೀರೋ, ಮನಿನ ಸ್ಪೆಂಡ್ ಮಾಡ್ತೀರೋ ಆ ರೀತಿ ನಿಮ್ಗೆ ರೂಮ್ಸ್ಗಳು ಮತ್ತೆ ರೂಮ್ ಸರ್ವಿಸ್ಗಳು ಅದೆಲ್ಲ ಸಿಗುವಂಥದ್ದು ಇಲ್ಲಿ ಕ್ರೂಸಲ್ಲಿ. ನೋಡಿ, ಈ ತರ ಹೊರಗಡೆಯಿಂದ ಈ ತರ ಕಾಣುತ್ತೆ. ನಾವು ಇಷ್ಟು ದೊಡ್ಡದ್ರಲ್ಲಿ ಇದ್ವಾ ಅಂತ, ಇದಕ್ಕಿಂತ ದೊಡ್ಡದು ಇರುತ್ತೆ. ನನ್ನ ಫ್ರೆಂಡ್ ಇದಕ್ಕಿಂತ ದೊಡ್ಡದ್ರಲ್ಲಿ ಹೋಗಿದ್ಲು. ಆಮೇಲೆ ಅವಳು ಹೇಳ್ದಾಗ ಗೊತ್ತಾಗಿತ್ತು ಇದು ಅದಕ್ಕಿಂತ ಚಿಕ್ಕದು ಅಂತ. ಸಕ್ಕತ್ತಾಗಿತ್ತು, awesome experience Pacific Explorer. Next time ನಾವೆಲ್ಲರೂ ಫಸ್ಟ್ ಡೇ ಹೋದಾಗ ಎಲ್ಲರೂ ಎಲ್ಲಾನು ರೇಗಿಸ್ತಾ ಇದ್ವಿ, ನ್ಯೂಜಿಲೆಂಡ್ಗೆ ಹೋಗೋಣ ಅಂತ. ಅವಾಗ ನ್ಯೂಜಿಲೆಂಡ್ ಬೇಡ ಏನು ಬೇಡ ಅಂತ ಅನ್ಕೊಂಡಿದ್ವಿ ಫಸ್ಟ್ ಡೇ ಸಿ ಸಿಕ್ನೆಸ್ಗೆ. ಆದ್ರೆ ಅವತ್ತಿನ ದಿವಸ ಆಚೆ ಬರ್ಬೇಕಾದ್ರೆ ಶೋರ್ ಹೋಗೋಣ ಅನ್ನೋ ಥರನೇ ಎಲ್ರೂ ಥಾಟ್ಸ್ ಇತ್ತು. ಅಂದ್ರೆ ಹೋದಾಗ ಇಷ್ಟ ಆಗಲ್ಲ ಅದು, ಆದ್ರಿಂದ ಬರ್ಬೇಕಾದ್ರೆ ಎಷ್ಟು ಮಿಸ್ ಮಾಡಿದ್ವಿ ಅಂತಂದ್ರೆ ತುಂಬಾ ಮಿಸ್ ಮಾಡಿದ್ವಿ ಈ ಕ್ರೂಸ್ನ. ಸೊ ಅಲ್ಲಿಂದ ನಾವೇನ್ ಮಾಡಿದ್ವಿ ಅಂತಂದ್ರೆ ಹೊರಗಡೆ ಬರ್ತಾ ನಾವು ಕಾರ್ಸ್ ಎಲ್ಲ ಯಾರು ತಗೊಂಡೋಗಿರ್ಲಿಲ್ಲ. ಅಲ್ಲಿ ಅಲ್ಲಿಂದ ನಾವು ಕ್ಯಾಬ್ಸ್ನ ಬುಕ್ ಮಾಡಿದಂಥದ್ದು. ಕ್ಯಾಬ್ಸ್ ಅಂದ್ರೆ ನಾವ್ ಇಲ್ಲೇ ನಾವು ಮೆಲ್ಬರ್ನ್ ಅಲ್ಲಿ ಇರ್ಬೇಕಾದ್ರೆ ಕ್ಯಾಬ್ಸ್ನೆಲ್ಲ ಬುಕ್ ಮಾಡ್ಕೊಂಡು ಇಲ್ಲಿಂದನೇ ಬುಕ್ ಆನ್ಲೈನ್ ಬುಕ್ ಮಾಡಿದಾಗ ನಾವು ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಬೇಕು. ಅಲ್ಲಿ ಕಲೆಕ್ಟ್ ಮಾಡಕ್ಕೆ ಎಷ್ಟು ಕಾದಿದೀವಿ ಅಂತ ಅಂದ್ರೆ ಆ ಕ್ರೂಸ್ ಇದು ಲ್ಯಾಂಡಿಂಗ್ ಸ್ಪಾಟ್ ಅಲ್ಲೇನೆ ಒಂದು ಕ್ಯಾಬ್ಗೋಸ್ಕರನೇ ನಾವು one and half hour two hours ಕಾದು ಅಲ್ಲಿಂದ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ನಮ್ಮ ಕಾರ್ಗಳನ್ನೆಲ್ಲ ನಾವು ಪಿಕ್ ಮಾಡ್ಕೊಂಡು, ಅಂದ್ರೆ ಕ್ಯಾಬ್ ಕಾರ್ನ ಪಿಕ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಾವೆಲ್ಲರೂ ಒಂದು ಪಾರ್ಕ್ ಹುಡ್ಕೋಷ್ಟೊತ್ತಿಗೆ ಒಂದು ಸಾಹಸ ಮಾಡಿದೀವಿ ಅಂತಂದ್ರೆ ಆ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಒಂದು ಅರ್ಧ ಗಂಟೆ ವಾಕ್ ಮಾಡಿ ಈ ಕೊನೆಗೂ ಈ ಪಾರ್ಕ್ನ ಹುಡುಕಿ ಎಲ್ರೂ ಮಕ್ಳುಗಳನ್ನ ಎಂಗೇಜ್ ಮಾಡಿದ್ವಿ. ಮಕ್ಳುಗಳ ಜೊತೆ ದೊಡ್ಡವರು ಎಂಗೇಜ್ ಆಗಿದ್ವಿ. ಆ, ಚೆನ್ನಾಗಿತ್ತು ಒಂಥರ, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಮತ್ತೆ ಅಡಿಲೇಡಲ್ಲಿ ವೆದರು ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಸೊ ಆ ಬಿಸಿಲಲ್ಲಿ ಸಾಕಾಯ್ತು ನಮಗೆ ಒಂದು ಒನ್ ಅವರ್ ಕಾಯೋಷ್ಟೊತ್ತಿಗೆ ಪಾರ್ಕಲ್ಲಿ. ಸೊ ಎಲ್ರೂ ಕಾರ್ ತಗೊಂಡು ಬಂದ್ರು. ಕಾರ್ ತಗೊಂಡು ಬಂದ್ಮೇಲೆ ಹೊರಟ್ವಿ ಅಲ್ಲಿಂದ. ಹೊರಟಾದ್ಮೇಲೆಲ್ಲ ಹೇಗಿರುತ್ತೆ, ಎಲ್ಲ ಎಷ್ಟ್ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಳುಗಳು ಅಂತ ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ.
ಅಲ್ಲಿಂದ ಒಂದೆರಡು ಸ್ಪಾಟ್ನ ನೋಡ್ಕೊಂಡು ಹೋಗೋಣ, ಅಡಿಲೇಡ್ಗೆ ಬಂದಿದೀವಲ್ಲ ಅಂತ ಹೇಳಿ ಎರಡ್ ಸ್ಪಾಟ್ಗೆ ಹೋಗಿ ಅದೇ ಆನ್ the way ಬರ್ತಾನೆ ಎರಡ್ ಸ್ಪಾಟ್ಗೆ ಹೋಗಿದ್ದಂಥದ್ದು. ಇದು ಜಸ್ಟ್ ರಿಲ್ಯಾಕ್ಸೇಷನ್ಗೆ ಅಂತ ನಿಲ್ಸಿದಂಥದ್ದು. ಟಾಯ್ಲೆಟ್ಸ್ ಯಾರಾದ್ರೂ ಯೂಸ್ ಮಾಡೋ ಅಂತ ಮಾಡೋರಿದ್ರೆ ಮಾಡ್ಬೋದು ಅಂತ. ಬಟ್ ಆ ವ್ಯೂ ಮಾತ್ರ ಎಷ್ಟು ಚೆನ್ನಾಗಿತ್ತು. ಈ ಜಾಗಕ್ಕೆ ನಾವು ಮೊದಲೇ ಹೋಗಿದ್ದೀವಿ ಆಗ್ಲೇನೆ, ನಾವು ಅಡಿಲೇಡ್ಗೆ ಸಪ್ರೇಟ್ ಹೋಗಿದ್ದಾಗ ಈ ಜಾಗಕ್ಕೆ ಹೋಗಿದ್ದಂಥದ್ದು. ತುಂಬಾ ಚೆನ್ನಾಗಿತ್ತು, ಒಂಥರ ಕಾಮ್ನೆಸ್ ಫೀಲ್ ಆಯ್ತು. ಎಲ್ಲರೂ ರಿಲ್ಯಾಕ್ಸ್ ಆಗಿ ಫ್ರೆಶ್ ಅಪ್ ಆಗಿ ತಿರ್ಗಾ ಹೊರಟ್ವಿ. ಅಲ್ಲಿಂದ ಇನ್ನೊಂದು ಸ್ಪಾಟ್ಗೆ ಹೋಗಿದ್ದಂಥದ್ದು. ಆ ಸ್ಪಾಟ್ ನಿಜವಾಗ್ಲೂ ನಮ್ ನಮ್ ನನಗೆ ಫಸ್ಟ್ ಟೈಮ್ ಆಗಿತ್ತು. ನಾವ್ ಯಾವಾಗೂ ಅಡಿಲೈಡ್ಗೆ ಹೋದಾಗ ಆ ಸ್ಪಾಟಿಗೆ ಹೋಗೋಣ ಹೋಗೋಣ ಅಂತ ಅನ್ಕೊಂತಾ ಇದ್ವಿ, ಆದ್ರೆ ಹೋಗಕ್ಕೆ ಆಗ್ತಾ ಇರ್ಲಿಲ್ಲ. ಬಟ್ ಆ ಟೈಮಲ್ಲಿ ಹೋಗಿದ್ದು, ಕ್ರೂಸಿಂದ ಬರ್ತಾ ಹೋಗಿದ್ದು ತುಂಬಾನೇ ಖುಷಿ ಆಯ್ತು. ವಾವ್ ಅನ್ನೋ ತರ ಅನ್ನಿಸ್ತು, ಈಗೂ ಇದ್ಯಾ ಕ್ರಿಯೇಚರ್ ಅನ್ನೋ ತರ ಅನಿಸ್ತು. ಬಟ್ ಎಷ್ಟೊಂದ್ ಜನ ಕೆಮಿಕಲ್ ರಿಯಾಕ್ಷನ್ ಅಂತ ಹೇಳ್ತಾರೆ.
ಲಕ್ಷ್ಮಮ್ಮಂಗೆ ಜೈ, ಲಕ್ಷ್ಮಮ್ಮಂಗೆ, ಲಕ್ಷ್ಮಮ್ಮಂಗೆ ಜೈ. ಇವ್ರನ್ನ ಎಲೆಕ್ಷನ್ ಅಲ್ಲಿ ನಿಲ್ಸ್ತಾ ಇದೀವಿ next.
But it was a wow for me. ಇಲ್ಲಿ ನೋಡ್ತಾ ಇದ್ದೀರಾ ಪಿಂಕ್ ಲೇಕ್ ಅಂತ ಇದು. ಆ ಎಲ್ರೂನು ಸಮುದ್ರನೇ ಆಗ್ಲಿ ಒಂದು ಲೇಕೆ ಆಗ್ಲಿ ಎಲ್ರು ಬ್ಲೂ ಕಲರ್ ಅಲ್ಲಿ ನೋಡಿದಿರಾ. ಈ ಲೇಕ್ ಬಂದು ಪಿಂಕ್ ಕಲರ್ ಇರುತ್ತೆ, ಫುಲ್ಲು ಪಿಂಕ್ ಕಲರ್ ಆಗಿ ಕಾಣುತ್ತೆ. ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ರೆ ನೀವು ನೋಡ್ಬೋದು. ಪಿಂಕ್ ಕಲರ್ ಅಲ್ಲಿ ಒಂಥರ ಸಾಲ್ಟಿ ಸಾಲ್ಟಿ, ಒಂಥರ ಹಿಮಾಲಯನ್ ಸಾಲ್ಟ್ ಯಾವ ರೀತಿ ಪಿಂಕ್ ಹಿಮಾಲಯನ್ ಸಾಲ್ಟ್ ಯಾವ ರೀತಿ ಬರುತ್ತೆ ಅದೇ ತರ ಇರುತ್ತೆ. ನಾವು ಹೋಗಿದ್ದು ಮಧ್ಯಾಹ್ನ, ಆ, ಅಷ್ಟು ನಿಮಗೆ ಕಾಣಲ್ಲ ಅಂತ ಅನ್ಕೊಂತೀನಿ. ಅಲ್ಲಿ ಅಲ್ಲಿ ಹೋಗಿ ನೋಡಿದಾಗೆ ಅದು ಪಿಂಕ್ ಆಗಿ ಕಾಣುತ್ತೆ. ಸಂಜೆ ಹೊತ್ತು ನೋಡಿದಾಗ ಫುಲ್ ಪಿಂಕ್ ಆಗಿ ಕಾಣುತ್ತಂತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in Videshi subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಮ್ಮ ಕ್ರೂಸಿನ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ ನನಗಂತೂ ತುಂಬಾ ಖುಷಿ ಆಯ್ತು, ನಿಮ್ಗೂ ಖುಷಿ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಸೊ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.